ಒಂದು ಸಂಬಂಧವನ್ನ ಹೆಲ್ದಿಯಾಗಿ ಇಟ್ಕೋಬೇಕು ಅಂದ್ರೆ ಯಾವ ವಿಷಯಗಳು ತುಂಬಾನೇ ಮುಖ್ಯ ಆಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಬನ್ನಿ ನಮ್ಮ ಚರ್ಚೆಯನ್ನ ಮುಂದುವರ್ಸೋಣ.
ಪ್ರತಿಯೊಬ್ಬ ಜೀವಿಯಲ್ಲಿಯೂ ಕೂಡ ಈ ಮರೆಯೋದು ಅಂತ ಹೇಳ್ತೀವಲ್ಲ, ಅದು ಪಾಸಿಟಿವ್ನ ಬೇಗ ಮರ್ತು ಬಿಡ್ತಾನೆ ಅವನು.
ಕರೆಕ್ಟ್.
ಅಂದರೆ ಯಾವುದೇ ರೀತಿ ಸಹಾಯಗಳನ್ನು ಅವನು ಬೇಗ ಮರ್ತು ಬಿಡ್ತಾನೆ.
ಹೌದು.
ಹಂಗಂತ ವ್ಯಕ್ತಿ ಕೃತಜ್ಞತಾ ಭಾವದವನ ಅಲ್ವಾ ಅಂತ ಅಲ್ಲ, ಅವನಿಗೆ ಕೃತಜ್ಞತೆ ಇರುತ್ತೆ.
ಹ್ಮ್ ಹ್ಮ್
ಆದರೆ ನಮ್ಮ ಜೀವನದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವುದೋ ಒಬ್ಬ ವ್ಯಕ್ತಿ ಸಹಾಯ ಮಾಡಿರೋ ಒಬ್ಬ ವ್ಯಕ್ತಿ ಆದರೆ, ಸಹಾಯ ಮಾಡದೆ ನಮಗೆ ನೋವು ಮಾಡಿ ಬೇಜಾರು ಮಾಡಿರೋವಂಥ ವ್ಯಕ್ತಿಗಳು ತುಂಬ ಜನ ಇರ್ತಾರೆ.
ಹ್ಮ್
ಸೊ ಇಲ್ಲಿ ನಾವು ಆ ಬೇಜಾರುಗಳು ನೋವುಗಳು ಮಾಡಿದಂತಹ ಯಾವುದೇ ವ್ಯಕ್ತಿ ಇದ್ರೂ ಕೂಡ ಅವನ್ನೆಲ್ಲ ನಾವು ಮರಿತಾ ಹೋಗ್ಬಿಡ್ಬೇಕು.
ಹ್ಮ್ ಹ್ಮ್
ಅಪ್ಪ ಅಮ್ಮ ಮಾಡಿದರೆ ಅದನ್ನು ಕೂಡ ಮರಿತಾ ಹೋಗಬೇಕು.
ಮರಿಬೇಕು. ಹ್ಮ್
ಆದರೆ ಅವ್ರು ಮಾಡಿದಂತಹ ಎಲ್ಲ ವಿಚಾರಗಳು ಬೆಸ್ಟ್ ಔಟ್ ಆಫ್ ಬೆಸ್ಟ್ ಅಂತ ಏನಿದೆ ನನ್ನ ಜೀವನದಲ್ಲಿ, ಒಂದು ಚಿಕ್ಕ ಚಿಕ್ಕ ಕಲಿಕೆಗಿರ್ಬೋದು ಅಥವಾ ನೆಕ್ಸ್ಟ್ ಹಂತಕ್ಕೆ ಬೆಳವಣಿಗೆ ಆಗಬೇಕಾಗಿರುವಂಥ ಯಾವುದೇ ಸಹಾಯ ಆಗಿರ್ಬೋದು, ಇವುಗಳನ್ನೆಲ್ಲ ನಾವು ತುಂಬ ನೆನ್ಪಿಟ್ಕೊಳ್ಬೇಕಾಗುತ್ತೆ.
ಹ್ಮ್ ಹ್ಮ್
ಅವ್ನು ನೆನ್ಪಿಟ್ಕೊಂಡು ಆ ವಿಚಾರಗಳನ್ನು ಏನಾದರೂ ನಾವು ಕೆಲವೊಮ್ಮೆ ಸಂದರ್ಭ ಬಂದಾಗ, ನೀವು ನನಗೆ ಈ ಥರ ಮಾಡಿದ್ರಿ, ಅದು ನನಗೆ ತುಂಬ ಹೆಲ್ಪ್ ಆಯಿತು, ಈ ಥರ ಹೇಳಿದಾಗ ಆ ಹೃದಯಗಳಿಗೆ ತುಂಬ ಸಂತೋಷ ಅಂತ ಅನಿಸುತ್ತೆ.
ಹ್ಮ್ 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 ಹ್ಮ್
ಅವ್ರ ಮೇಲೆ ಅವ್ರಿಗೊಂದು ಪ್ರೌಡ್ ಫೀಲಿಂಗ್ ಬರುತ್ತೆ.
ಹ್ಮ್ ಹ್ಮ್
ಸೊ ಅವಾಗ ಏನಾಗುತ್ತೆ, ಅಲ್ಲಿಂದ ನಮಗೆ ತುಂಬ ಪಾಸಿಟಿವ್ ಎನರ್ಜಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇವತ್ತು ಪ್ರಪಂಚದಲ್ಲಿ ತುಂಬ ಜನ ನೆಗೆಟಿವ್ ಎನರ್ಜಿ, ಪಾಸಿಟಿವ್ ಎನರ್ಜಿ ಬಗ್ಗೆ ಮಾತಾಡ್ತಾರೆ.
ಓಕೆ.
ನೀವು ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೇಕಂತ ಹೇಳ್ತಾರೆ.
ಹೌದು.
ನೀವು ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀರಾ, ನಿಮಗೆ ಫಿಯರ್ಸ್ ಇದೆ, ಅದಕ್ಕೆ ನಿಮ್ಮ ಲೈಫ್ ಹಿಂಗೆ ಆಗ್ಬಿಟ್ಟಿದೆ ಅಂತ ಕೆಲವೊಬ್ಬರು ಮಾತಾಡ್ತಾರೆ, ತುಂಬ ದೊಡ್ಡದಾಗಿ ಮಾತಾಡ್ತಾರೆ.
ಹ್ಮ್
ಇಲ್ಲಿ ಸಂಬಂಧಗಳು ಅಂತ ಬಂದಾಗ ಅದರಲ್ಲಿ ಮಗ ಅಥವಾ ಅಪ್ಪ ಅಮ್ಮ ಮಗಳು ಈ ರೀತಿ ಫ್ಯಾಮಿಲಿ ಅಂತ ಬಂದಾಗ ಈ ಒಂದು ಬೇಸಿಕ್ ಫೌಂಡೇಶನ್ಸ್, ಈ ಒಂದು ಬೇಸಿಕ್ ಎನ್ವಿರಾನ್ಮೆಂಟನ್ನು ನಾವು ಸರಿ ಮಾಡ್ಕೊಂಡೇ ಇದ್ದರೆ ನಮ್ಮ ಲೈಫಲ್ಲಿ ಎಲ್ಲ ರೀತಿಯಾದಂಥ ಪ್ರಾಬ್ಲಮ್ಸ್ ಬಂದೇ ಬರುತ್ತೆ.
ಹ್ಮ್
ಅಂದರೆ ಮನೆ ಒಳಗಡೆ ಪಡೆಯದ ನೆಮ್ಮದಿಯನ್ನು ನಾನು ಪ್ರಪಂಚದಲ್ಲಿ ಪಡೆಯೋಕ್ಕಾಗಲ್ಲ.
ಹ್ಮ್
ಅಂದರೆ ನಮ್ಮ ಅಪ್ಪ ಅಮ್ಮನನ್ನೇ ನಾನು ಒಪ್ಸೋಕ್ಕಾಗಲಿಲ್ಲ, ನನ್ನ ಹೆಂಡತಿ ಮಕ್ಕಳನ್ನೇ ನಾನು ಒಪ್ಸೋಕ್ಕಾಗಲಿಲ್ಲ, ನಾನು ಏನು ಅಂತ ನನ್ನನ್ನು ಅರ್ಥ ಮಾಡೋಕ್ಕೆ ಅವರಿಗೂ ಕಷ್ಟ ಆಯಿತು ಅಂತ ಹೇಳಿದ್ರೆ ನನ್ನ ಪ್ರಪಂಚದಲ್ಲಿ ಯಾರೂ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ.
ಹೌದು.
ಅಂದರೆ ಇಲ್ಲಿ ಯಾವಾಗ ನನಗೊಂದು ಪ್ರಾಪರ್ ಸಪೋರ್ಟ್ ಸಿಸ್ಟಮ್ ಸಿಗ್ತಾ ಹೋಗುತ್ತೆ ಫ್ಯಾಮಿಲಿಯಲ್ಲಿ, ಯಾವಾಗ ಪ್ರೀತಿ ಜಾಸ್ತಿ ಸಿಗ್ತಾ ಹೋಗುತ್ತೆ, ಯಾವಾಗ ಅವರಿಂದ ನನಗೆ ಸಂಪೂರ್ಣವಾದಂಥ ಪಾಸಿಟಿವ್ ಎನರ್ಜಿ ಬರ್ತಾ ಹೋಗುತ್ತೆ, ಪ್ರಪಂಚವೂ ಕೂಡ ನನಗೆ ಅದನ್ನೇ ಕೊಡ್ತಾ ಹೋಗುತ್ತೆ ಅಂತ.
ಹ್ಮ್ ಓಕೆ.
ಸೊ ಇಲ್ಲಿ ಸಂಬಂಧ ಅನ್ನೋ ಒಂದು ವಿಚಾರ ಬಂದಾಗ ನಾವು ಅಮ್ಮನಲ್ಲಿ ಅಮ್ಮ ಎಷ್ಟೇ ಪ್ಲಸ್ ಮಾಡಿರ್ಬೋದು ಅಥವಾ ಮೈನಸ್ ಮಾಡಿರ್ಬೋದು, ರಾಂಗ್ ಥಿಂಗ್ಸ್ ರೈಟ್ ಥಿಂಗ್ಸ್ ಏನೇ ಇರಲಿ ಲಿಸ್ಟಲ್ಲಿ, ಅದೆಲ್ಲವನ್ನು ನಾನು ಯಾವುದನ್ನು ನೆನ್ಪಿಟ್ಕೊಳ್ಬೇಕು, ಯಾವುದನ್ನು ಇಗ್ನೋರ್ ಮಾಡಬೇಕು ಅಥವಾ ಫರ್ಗೆಟ್ ಮಾಡಬೇಕು ಅನ್ನೋ ಕ್ಲಾರಿಟಿ ಪ್ರತಿಯೊಬ್ಬ ವ್ಯಕ್ತಿಗೂ ತುಂಬ ಇಂಪಾರ್ಟೆಂಟ್.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಇದನ್ನೇ ನಾವು ಸ್ಪಿರಿಚುಯಾಲಿಟಿಯಲ್ಲಿ ಪಾಪ ಪುಣ್ಯ ಕರ್ಮ ಅಂತ ಕರ್ಕೊಂಡು ಹೋಗ್ಬಿಟ್ಟಿದ್ದೀವಿ. ಆ ಥರ ಸುಮ್ಮನೆ ಎಲ್ಲೋ ಒಂದು ಕಡೆ ಪಾಪ ಪುಣ್ಯ ಅಂತ ಒಂದು ಸೆಗ್ರಿಗೇಷನ್ ಮಾಡಿ ಅದನ್ನು ಅರ್ಥ ಮಾಡ್ಕೊಳಕ್ಕಾಗದೆ ಬಿಡೋದಕ್ಕಿಂತ ಹೆಚ್ಚಾಗಿ ಅಮ್ಮನ ಜೊತೆ ಇರುವಂತಹ ಸಂಬಂಧವನ್ನು ನಾವು ಸದೃಢಗೊಳಿಸ್ಕೊಳ್ತಾ ಹೋದರೆ ಅಥವಾ ಸಕಾರಾತ್ಮಕ ಮಾಡ್ಕೊಳ್ತಾ ಹೋದ್ವಿ ಅಂತ ಹೇಳಿದ್ರೆ ನನ್ನ ಜೀವನದಲ್ಲಿ ಸಿಗುವಂತಹ ಎಲ್ಲ ವ್ಯಕ್ತಿಗಳು ಕೂಡ ನನ್ನನ್ನು ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ನನ್ನ ಬೇಕು ಬೇಡಗಳನ್ನು ಕೇಳ್ತಾರೆ. ಮುರಳಿ ನಿನಗೆ ಏನು ಬೇಕಪ್ಪ, ನಾವು ಯಾವ ರೀತಿ ಸಹಾಯ ಮಾಡಬೇಕಪ್ಪ ಅಂತ ಅವರೇ ಕೇಳ್ತಾರೆ. ಬಟ್ ನಾನು ಅಮ್ಮನ ಜೊತೆನೇ ಮೆಮೊರೀಸ್ಗಳನ್ನ ಕರೆಕ್ಟಾಗಿ ಇಟ್ಕೊಂಡಿಲ್ಲ.
ಹ್ಮ್
ಅವ್ರು ಪ್ರತಿ ಸತಿ ಸಿಕ್ಕಾಗಲೂ ಅವ್ರ ಜೊತೆ ಪ್ರತಿ ಕ್ಷಣ ಕಳೆಯುವಂತಹ ಸಮಯವನ್ನು ನಾವು ನನಗೆ ಅವ್ರು ಈ ಥರ ಮಾಡಿದ್ರು, ಈ ಥರ ಮಾಡಿದ್ರು ಅಂತ ರಾಂಗ್ ಇಮೇಜಸ್ಗಳನ್ನೇ ನಾವು ಜಾಸ್ತಿ ಜಾಸ್ತಿ ನೆನಪಿಸ್ಕೊಳ್ತಾ ಇದ್ದೀವಿ ಅಂದರೆ ನನ್ನ ಲೈಫಲ್ಲಿ ಈ ರೀತಿಯಾದಂಥ ಪ್ರಾಬ್ಲಮ್ಸ್ಗಳು ರಿಲೇಷನ್ಶಿಪ್ಪಲ್ಲಿ ಸರ್ವೇ ಸಾಧಾರಣ. ಇವತ್ತು ಡಿವೋರ್ಸ್ ಕೇಸಸ್ಗಳು ತುಂಬ ಜಾಸ್ತಿ ಇದೆ ಮೇಡಮ್.
ಹ್ಮ್
ಸೊ ಇಲ್ಲಿ ಯಾವುದೋ ಒಬ್ಬ ಹುಡುಗ ಸರಿ ಇಲ್ಲ ಅಂತನೂ ಅಲ್ಲ, ಅಥವಾ ಯಾವುದೋ ಒಂದು ಹುಡುಗಿನೂ ಸರಿ ಇಲ್ಲ ಅಂತ ಅಲ್ಲ.
ಹ್ಮ್ ಹ್ಮ್
ಸೊ ಈ ಹುಡುಗ ಆಗಲಿ ಅಥವಾ ಹುಡುಗಿ ಆಗಲಿ ಇವರ ಚಿಕ್ಕ ವಯಸ್ಸಿನಲ್ಲಿ ಅಮ್ಮನ ಜೊತೆ ಇದ್ದಂಥ ಸಂಬಂಧಗಳನ್ನು ಸರಿ ಮಾಡ್ಕೊಂಡೇ ಇರೋ ಕಾರಣ ಇವತ್ತು ಅವ್ರು ತುಂಬ ಚೆನ್ನಾಗೇ ಓಡಾಡ್ತಿರ್ಬೋದು, ಚೆನ್ನಾಗಿ ಮಾತಾಡಿಸ್ಕೊಂಡೇ ಇರ್ಬೋದು.
ಹ್ಮ್
ಆದರೆ ಅವರ ಮಕ್ಕಳ ಜೀವನದಲ್ಲಿ ಅಪ್ಪ ಅಥವಾ ಅಮ್ಮ ಅಮ್ಮ ಕೊಟ್ಟಂಥ ತುಂಬ ನೆಗೆಟಿವ್ ಮೆಮೊರೀಸ್ಗಳನ್ನು ಅವ್ರು ತುಂಬ ಬ್ರೈನಲ್ಲಿ ಇಟ್ಕೊಂಡಿರ್ತಾರೆ ಅಂತ. ಅಂದರೆ ಆ ಬ್ರೈನ್ ಅದನ್ನು ತುಂಬ ಸ್ಟೋರ್ ಮಾಡ್ಕೊಂಡಿರುತ್ತೆ ಅಂತ.
ಹ್ಮ್
ಅಂದರೆ ಅಪ್ಪ ಅಮ್ಮ ಜಗಳ ಆಡ್ತಿರೋದನ್ನ ಮಗು ನೋಡಿರೋದಾಗಿರ್ಬೋದು, ನಮ್ಮ ಅಪ್ಪಾಜಿ ರೈಟ್ ಇದ್ದಾರೆ, ನಮ್ಮ ಅಮ್ಮ ರೈಟ್ ಇಲ್ಲ, ನಮ್ಮ ಅಮ್ಮನೇ ರಾಂಗ್ ಮಾಡ್ತಾರೆ ಅಂತ ಮಗು ಯಾವಾಗ ಥಿಂಕ್ ಮಾಡ್ತಾ ಇರುತ್ತೆ, ಅಥವಾ ಅಮ್ಮ ರೈಟ್ ಇದ್ದಾರೆ ಅಪ್ಪ ರಾಂಗ್ ಇದ್ದಾರೆ ಅಂತ ಮಗು ಯಾವಾಗ ಇವರಿಬ್ಬರು ಜಗಳಗಳನ್ನು ನೋಡ್ತಾ ಇರುತ್ತೆ, ಅದೇ ರೀತಿಯಾದಂಥ ಮೆಮೊರಿಗಳು ಮಗು ಬ್ರೈನಲ್ಲಿ ಸ್ಟೋರ್ ಆಗಿರುತ್ತೆ.
ಹ್ಮ್ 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 ಹ್ಮ್
ಸೊ ಹಾಗಿರಬೇಕಾದ್ರೆ ಯಾವುದೇ ಒಂದು ರಿಲೇಷನ್ಶಿಪ್ಪಲ್ಲಿ ಈ ರೀತಿ ಫೈಟ್ಸ್ ಇದ್ದೇ ಇರುತ್ತೆ ಅಂತ ಅವ್ರ ಬ್ರೈನಲ್ಲಿ ರಿಜಿಸ್ಟರ್ ಆಗೋಗ್ಬಿಟ್ಟಿರುತ್ತೆ.
ಹ್ಮ್
ಆದರೂ ಕೂಡ ಪ್ರಪಂಚದ ಒತ್ತಾಯಕ್ಕೋ ಅಥವಾ ಅಪ್ಪ ಅಮ್ಮನ ಒತ್ತಾಯಕ್ಕೋ ಅವರಿಬ್ಬರು ಮದುವೆ ಆಗಿರ್ತಾರೆ.
ಹ್ಮ್
ಸೊ ಕೆಲವೊಂದು ಬಾಡಿ ನೀಡ್ಸ್ ಇರುತ್ತೆ, ಅದಕ್ಕೂ ಮದುವೆ ಆಗಿರ್ತಾರೆ. It's a different story. ಆದರೆ ಅಮ್ಮನ ಜೊತೆ ಸಂಬಂಧಗಳನ್ನು ಸರಿಪಡಿಸಿಕೊಳ್ಳೋ ತನಕ ಅವ್ರು ಇನ್ನೊಂದು ಮದುವೆ ಆದರೆ ಮತ್ತೆ ಒಂದು ಡೈವರ್ಸ್ ಆಗೇ ಆಗುತ್ತೆ.
ಹ್ಮ್
ಡೈವರ್ಸ್ ಆದ್ರೂ ಕೂಡ ಅಥವಾ ಆಗದೇ ಇದ್ರೂ ಕೂಡ ಅವರಿಬ್ಬರು ಸಂತೋಷವಾಗಿರೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಆದರೂ ಕೂಡ ಇಲ್ಲಿ ಅಮ್ಮನ ಜೊತೆ ಆ ಒಂದು ರಿಲೇಷನ್ಶಿಪ್ಗಳನ್ನು ಸರಿಪಡಿಸ್ಕೊಳೋದ್ರ ಮೂಲಕ ಯಾವುದೇ ಒಂದು ಡಿವೋರ್ಸ್ ಕೇಸ್ಗಳು ಆಗಲ್ಲ. ಇದು ಒಂದು ಪ್ರಪಂಚದಲ್ಲಿ ಒಂದು ತುಂಬ ಮಾರಿ ಥರ, ಅದೊಂದು ಈಗ ವೈರಸ್ ಹೆಂಗೆ ಸ್ಪ್ರೆಡ್ ಆಗುತ್ತೆ ಅಲ್ಲ, ಸೊ ಆ ಥರ ವೈರಸ್ ಅನ್ನೋದು ಈ ಡಿವೋರ್ಸ್ ಥರ ಆಗೋಗ್ತಿದೆ.
ಹ್ಮ್ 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 ಹ್ಮ್
ಡೈವರ್ಸ್ ಅನ್ನೋದು ಕೂಡ ಅಷ್ಟೇ ಇನ್ಸ್ಟಂಟ್ ಆಗಿ ಒನ್ ಮಂತಲ್ಲೇ ಡಿವೋರ್ಸ್ ಆದರು ಅಂತ ಕೇಳ್ತೀವಿ, ಸೆವೆನ್ ಡೇಸಲ್ಲಿ ಆದರು ಅಂತ ಕೇಳ್ತೀವಿ.
ಹ್ಮ್ ಹ್ಮ್
Because there is no proper understanding between themself. ಆ ಪ್ರಾಪರ್ ಅಂಡರ್ಸ್ಟ್ಯಾಂಡಿಂಗ್ ಯಾಕಿಲ್ಲ ಹಸ್ಬೆಂಡ್ ಆ್ಯಂಡ್ ವೈಫಲ್ಲಿ ಅಂತ ಹೇಳಿದ್ರೆ, ಇವರು ಅಮ್ಮನನ್ನೇ ಇನ್ನೂ ತುಂಬ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿಲ್ಲ.
ಹ್ಮ್
ನಮ್ಮಮ್ಮ ನನ್ನ ಜೊತೆ ಈ ರೀತಿ ಯಾಕೆ ಬಿಹೇವ್ ಮಾಡ್ತಿದ್ರು, ಅವ್ರು ನನಗೆ ಯಾಕೆ ಪನಿಷ್ಮೆಂಟ್ ಕೊಡ್ತಾಯಿದ್ರು, ಯಾಕೆ ಇನ್ನೊಬ್ರ ಮುಂದೆ ಅವಮಾನ ಮಾಡ್ತಾಯಿದ್ರು, ಯಾಕೆ ನನಗೆ ಹೆಚ್ಚಿನಾಗಿ ಕೆಲಸಗಳನ್ನ ಕೊಡ್ತಿದ್ರು, ಯಾಕೆ ನನಗೆ ತುಂಬ ಒತ್ತಡಗಳನ್ನು ಏರ್ತಾ ಇದ್ರು, ಇದು ಯಾವುದನ್ನು ಕೂಡ ಒಬ್ಬ ವ್ಯಕ್ತಿಯ ಬ್ರೈನ್ ಲಾಜಿಕಲ್ ಆಗಿ ಥಿಂಕ್ ಮಾಡಲ್ಲ.
ಹ್ಮ್ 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 ಹ್ಮ್
ಯಾಕೆ ಅಂದರೆ ಹನ್ನೆರಡು ವರ್ಷದ ಒಳಗಡೆ ಯಾವುದೇ ರೀತಿಯಾದಂಥ ಲಾಜಿಕಲ್ ಡೆವಲಪ್ಮೆಂಟ್ ಅಂದರೆ ತಾರ್ಕಿಕ ಮನೋಭಾವನೆ ಅಥವಾ ಬುದ್ಧಿಶಕ್ತಿ ಯಾವೊಬ್ಬ ವ್ಯಕ್ತಿಯಲ್ಲಿಯೂ ಕೂಡ ಅದು ಡೆವಲಪ್ಮೆಂಟ್ ಆಗಿರಲ್ಲ.
ಹ್ಮ್
ಆವಾಗ ಅಮ್ಮನ ಮೇಲೆ ಎಲ್ಲ ರೀತಿಯಾದಂಥ ನೆಗೆಟಿವ್ ಮೆಮೊರೀಸ್ಗಳನ್ನ ಫಾರ್ಮೇಷನ್ ಮಾಡ್ಕೊಂಡಿರೋರು.
ಹ್ಮ್
ಅಂದರೆ ಅಮ್ಮ ಆ ರೀತಿಯಾಗಿ ಮಗುವಲ್ಲಿ ಯಾವುದೇ ರೀತಿಯ ಒಂದು ಬೆಳವಣಿಗೆನ ನೋಡೋಕ್ಕೋಸ್ಕರ ಆ ರೀತಿ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಿರ್ತಾರೆ ವಿನಃ ಮಗುಗೆ ನೋವಾಗಬೇಕು, ಅವ್ರಿಗೆ ಪನಿಷ್ಮೆಂಟ್ ಕೊಡಬೇಕು, ಅವರಿಗೆ ಹರ್ಟ್ ಮಾಡಬೇಕು ಅಂತ ಯಾವ ಮದರು ಇದುವರೆಗೂ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ.
ಹೌದು ಹೌದು
ಆದರೆ ಮಗು ಆ ರೀತಿ ಹನ್ನೆರಡು ವರ್ಷದ ಒಳಗಡೆ ಈ ರೀತಿ ಕೆಲವೊಂದು ಇಮೇಜ್ಗಳನ್ನು ಮದರ್ ಮೇಲೆ ತುಂಬ ಸ್ಟ್ರಾಂಗ್ ಆಗಿ ಫಿಕ್ಸ್ ಮಾಡ್ಕೊಂಡಿರೋ ಕಾರಣ ಅದೇ ಇಮೇಜ್ಗಳು ಅವ್ರಿಗೆ ಅವ್ರ ವೈಫಲ್ಲಿಯೂ ಕೂಡ ಅಥವಾ ಹಸ್ಬೆಂಡಲ್ಲಿಯೂ ಕೂಡ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಆವಾಗ ಇಬ್ಬರೂ ಕೂಡ ಒಬ್ರೊಬ್ರು ಒಪ್ಕೊಳಕ್ಕೆ ಆಗೋದೇ ಇಲ್ಲ.
ಹ್ಮ್ ಹ್ಮ್
ಆವಾಗ ಡಿವೋರ್ಸ್ ಕೇಸ್ಗಳಾಗಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಅಂದರೆ ಸಂಬಂಧ ಅನ್ನೋದು ಮನುಷ್ಯನ ದೇ ಮನುಷ್ಯನ ಜೀವನದಲ್ಲಿ ಒಂದು ಅತ್ಯಮೂಲ್ಯವಾದ ಒಂದು ಫೌಂಡೇಶನ್.
ಹ್ಮ್
ಇವಾಗ ಅಪ್ಪ ಅಮ್ಮನ ಸಂಬಂಧ ತುಂಬ ಚೆನ್ನಾಗಿರೋದಕ್ಕೆ ಇವತ್ತು ನಾವು ಚೆನ್ನಾಗಿದ್ದೀವಿ ಅಂತ.
ಹ್ಮ್
ಅವ್ರ ಸಂಬಂಧ ಚೆನ್ನಾಗಿಲ್ಲ ಅಂದರೆ ನಾನು ಏನು ಬೇಕಾದರೂ ಆಗ್ಬೋದು ಲೈಫಲ್ಲಿ.
ಹ್ಮ್
ಆ ಥರ ಪ್ರಪಂಚದಲ್ಲಿ ತುಂಬ ಉದಾಹರಣೆಗಳಿದೆ. ಎಷ್ಟೋ ಮಕ್ಳುಗಳು ಪೋಲಿಗಳಾಗಿದ್ದಾರೆ, ಪೊರ್ಕಿಗಳಾಗಿದ್ದಾರೆ, ರೌಡಿಗಳಾಗಿರ್ತಾರೆ. ಸೊ ಅಲ್ಲಿ ವಾತಾವರಣ ಅಪ್ಪಂದು ಎಮ್ಮ ಅಮ್ಮಂದು ಹೆಂಗಿತ್ತು, ಈ ಥರ ನಾವು ರಿಸರ್ಚ್ ಮಾಡ್ತಾ ಹೋಗಬೇಕು.
ಓಕೆ.
ಅಲ್ಲಿ ಅಮ್ಮನಲ್ಲಿ ಅಪ್ಪನಲ್ಲಿ ತುಂಬ ಕಲಹಗಳಿದ್ದಾಗ ಮಗು ಈ ರೀತಿ ತುಂಬ ಡಿಸ್ಟರ್ಬ್ ಆಗಿರುವಂಥದ್ದು ಇರುತ್ತೆ.
ಹ್ಮ್ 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 ಹ್ಮ್
ಸೇಮ್ ಟೈಮ್ ಯಾವ ಮನೆಯಲ್ಲಿ ತುಂಬ ತುಂಬ ಸಕಾರಾತ್ಮಕವಾದಂತಹ ಬೆಟರ್ ಅಂಡರ್ಸ್ಟ್ಯಾಂಡಿಂಗಲ್ಲಿರುತ್ತೆ, ಆ ರೀತಿಯಾದಂಥ ಮಕ್ಕಳು ಜೀವನದಲ್ಲಿ ತುಂಬ ಚೆನ್ನಾಗಿ ಸಾಧನೆಗಳನ್ನು ಮಾಡ್ತಾ, ರಿಲೇಷನ್ಶಿಪ್ಗಳನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಳ್ತಾ ಸಮಾಜಕ್ಕೆ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಅವರು ರೂಪ ಆಗಿರ್ತಾರೆ. ಈ ರೀತಿಯಾದಂತಹ ಒಂದು ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ನಾನು ಯಾವಾಗ ನನ್ನ ಅಮ್ಮನ ಜೊತೆ, ಅಂದರೆ ಯಾವುದೇ ಒಬ್ಬ ವ್ಯಕ್ತಿ ತನ್ನ ಅಮ್ಮನ ಜೊತೆ ತುಂಬ ಸರಿಯಾಗಿ ಪಾಸಿಟಿವ್ ಆಗಿ ಡೆವಲಪ್ಮೆಂಟ್ ಮಾಡ್ಕೊಳ್ತಾ ಹೋಗ್ತಾರೆ, ಅವ್ರ ಹೆಲ್ತ್ನು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಪ್ರೋಗ್ರಾಮ್ AROGYAVE BHAGYA.
ಹ್ಮ್
So ಆರೋಗ್ಯ ಅನ್ನೋದು ಮೂಲ ಕಾರಣ ಆ ಸೃಷ್ಟಿಯಿಂದ. ಆ ಸೃಷ್ಟಿ ಅಂತ ಹೇಳಿದ್ರೇನೆ ಇಲ್ಲಿ ಆಯುರ್ವೇದದಲ್ಲಿ ಗಿಡ ಮರಗಳು ಅಂತ ಕರೆದ್ಬಿಡ್ತಾರೆ.
ಹ್ಮ್
ಆ ಬೇರುಗಳು ಅವೆಲ್ಲ, ಕಾಯಿಗಳು, ಹಣ್ಣುಗಳು ಹಿಂಗೆಲ್ಲ ಕರ್ಕೊಳ್ತಾರೆ ಆರೋಗ್ಯ ಏನೋ ಆಯುರ್ವೇದದಲ್ಲಿ.
ಹ್ಮ್ ಹ್ಮ್
ಆ ಸೃಷ್ಟಿ ಅಂದ್ರೇ ಪ್ರಕೃತಿ ಅಂತ. ಸೊ ಆಯುರ್ವೇದ ಈ ರೀತಿಯಾದಂತಹ ಪ್ರಪಂಚದ ವಿಚಾರಗಳನ್ನು ಹೇಳ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಆದರೆ ಸೈಕಾಲಜಿ ಅಂತ ಬಂದರೆ, ಮೆಂಟಲ್ ಹೆಲ್ತ್ ಅಂತ ಬಂದರೆ, ಇದು ಅಮ್ಮನಿಗೆ ತುಂಬ ಸಂಬಂಧಪಟ್ಟಿದಂಥ ವಿಷಯ ಆಗಿದೆ.
ಹ್ಮ್
ಅಮ್ಮನ ಜೊತೆ ನಾವು ಎಷ್ಟು ತುಂಬ ಚೆನ್ನಾಗಿರ್ತೀವಿ, ಅಮ್ಮನೂ ಕೂಡ ಒಂದು ಪ್ರಕೃತಿಯೇ, ಅವರೇ ನಮ್ಮನ್ನು ಕ್ರಿಯೇಟ್ ಮಾಡಿರೋದು. ಅವ್ರ ಜೊತೆ ನಾವು ಪ್ರಕೃತಿ ಜೊತೆ ಎಷ್ಟು ತುಂಬ ಒಳ್ಳೆ ಒಡನಾಟ ಇಟ್ಕೊಂಡಿದ್ದೀವಿ, ಅದೇ ರೀತಿ ಅಮ್ಮನ ಜೊತೆನೂ ಇಟ್ಕೊಂಡಾಗ ನನ್ನ ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ, ಸಂಬಂಧಗಳು ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಹೇಳೋಕ್ಕೆ ಕೇಳೋಕ್ಕೆ ವಾವ್ ಇಷ್ಟೇನಾ ಅಂತ ಅನ್ನಿಸ್ತಿರ್ಬೋದು ಕೆಲವೊಬ್ಬರಿಗೆ, ಆದರೆ ಅಮ್ಮನ ಮೇಲಿರುವಂತಹ ನೆಗೆಟಿವ್ ಇಮೇಜ್ಗಳನ್ನು ತೆಗಿಲಿಕ್ಕೆ ತುಂಬ ಕಷ್ಟವಾಗಿದೆ.
ಹ್ಮ್
ಸೊ ಇದಕ್ಕೆ ನಾವೇನು ಮಾಡ್ತೀವಿ, ಯೂನಿಕ್ ಟ್ರೂತಲ್ಲಿ ಅವರ ವ್ಯಕ್ತಿತ್ವಗಳನ್ನು ಗುರುತಿಸಿ ಅಮ್ಮನ ವ್ಯಕ್ತಿತ್ವ ಯಾವುದಿರ್ಬೋದು, ಅದಕ್ಕೋಸ್ಕರ ಅವರು ಈ ರೀತಿ ಬಿಹೇವ್ ಮಾಡಿದರೆ ನೀವು ಇದನ್ನು ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು, ಯಾವ ರೀತಿ ಫರ್ಗಿವ್ ಮಾಡಬೇಕು, ಮತ್ತು ನಂತರ ಯಾವ ರೀತಿ ಅವುಗಳನ್ನು ನೀವು ಮರಿಬೇಕು ಅಂತೇಳಿ ನಾವು step by step step by step guidelines ಕೊಡ್ತಾ ಹೋಗ್ತೀವಿ. ಯಾಕೆ ನಾವೆಲ್ಲರಿಗೂ ಚಾಲೆಂಜ್ ಮಾಡ್ತೀವಿ, ನಾವು ಬೇಗ ರಿಸಲ್ಟ್ಸ್ ಕೊಡ್ತೀವಿ ಹೆಲ್ತ್ ಇಶ್ಯೂಸಲ್ಲಿ ಅಂತ ಹೇಳಿದ್ರೆ, ನಾವು ಈ ರೀತಿಯಾದಂಥ ರೂಟ್ ಲೆವೆಲಲ್ಲಿ ಈ ಸೊಲ್ಯೂಷನ್ಸ್ಗಳನ್ನು ಕೊಡ್ತೀವಿ.
ಹ್ಮ್ ಹ್ಮ್
ಅವಕ್ಕೆ ಪೂರಕವಾದಂಥ ಕೆಲವು ಮೆಥಡಾಲಜಿಗಳನ್ನು ನಾವು ಟೀಚ್ ಮಾಡಿಬಿಡ್ತೀವಿ. ಇದೆಂಗೆ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಹೆಲ್ತನ್ನೆಲ್ಲ ರಿಕವರಿ ಮಾಡುತ್ತೆ, ಬೆಸ್ಟ್ ಮಾಡುತ್ತೆ ಅಂತ ಎಲ್ಲ ವೀಕ್ಷಕರಿಗೂ ಒಂದು ಕ್ವಶನ್ ಮಾರ್ಕ್ ಬಂದಿರ್ಬೋದು.
ಹ್ಮ್
ಆದರೆ ಫಿಂಗರ್ ಪ್ರಿಂಟ್ಸ್ ಮೂಲಕ ವ್ಯಕ್ತಿಯ ವ್ಯಕ್ತಿತ್ವವನ್ನು ತಿಳ್ಕೊಳ್ತೀವಿ, ಅವರು ಯಾವ ರೀತಿಯಾಗಿ ಆಲೋಚನೆಗಳನ್ನು ಮಾಡ್ತಾರೆ, ಅವರ ಭಾವನೆಗಳು ಯಾವ ರೀತಿ ಇರುತ್ತೆ ಅಂತ ಅರ್ಥ ಮಾಡಿಕೊಂಡು ಅವರು ಅಪ್ಪ ಅಮ್ಮನ ಜೊತೆ ಯಾವ ರೀತಿಯಾದಂಥ ಸಂಬಂಧಗಳನ್ನು ಹೊಂದಿರ್ತಾರೆ, ಅವ್ರ ವ್ಯಕ್ತಿತ್ವ ಏನು ಆಗಿರಬಹುದು ಅಂತ ನಾವು ಪ್ರತಿಯೊಬ್ಬ ವ್ಯಕ್ತಿಗೂ ತಿಳಿಸಿ ಹೇಳೋದ್ರ ಮೂಲಕ, ರೂಟ್ ಲೆವೆಲಲ್ಲಿ ವರ್ಕ್ ಮಾಡೋದ್ರ ಮೂಲಕ ಅನಾರೋಗ್ಯ ಅನ್ನೋದು ಬೇಗ ರಿಕವರ್ ಆಗ್ತಾ ಹೋಗ್ಬಿಡುತ್ತೆ.
ಕರೆಕ್ಟ್. ಹ್ಮ್
ಸೊ ಈ ಒಂದು ಕ್ಲಾರಿಟಿ ಎಲ್ಲರೂ ತಗೊಂಡಾಗ ಈಸಿ ಈಸಿ ಆಗುತ್ತೆ. ಫಿಂಗರ್ ಪ್ರಿಂಟ್ಸ್ ಮಾಡ್ತಿರೋದು ಪ್ರತಿಯೊಬ್ಬ ವ್ಯಕ್ತಿನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳಕ್ಕೆ. ಅಂದರೆ ಯಾವುದೇ ಒಂದು ಕಾಯಿಲೆ ಅಥವಾ ಯಾವುದೇ ಒಂದು ಡಿಸೀಸನ್ನ ನಾವು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡೇ ಇರ ಅದಕ್ಕೆ ಸೊಲ್ಯೂಷನ್ ಕೊಡ್ತೀವಿ ಅಂದರೆ ಅದು ತುಂಬ ರೈಟ್ ಅಲ್ಲದೆ ಇರೋವಂಥ ವಿಚಾರ. ಅಂದರೆ ನಮಗೆ ಅದು ಸಂಪೂರ್ಣವಾಗಿ ಗುಣಮುಖ ಆಗಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಗುಣಮುಖ ಆಗಬೇಕಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯನ್ನು ನಾವು ತಿಳ್ಕೊಳ್ಬೇಕು. ಅದಾದಮೇಲೆ ನಾವು ಅವ್ರಿಗೆ ಕೌನ್ಸಿಲಿಂಗ್ ಮಾಡ್ತಾ ಹೋಗ್ತೀವಿ, ಅದಾದಮೇಲೆ ಕೋಚಿಂಗ್ ಮಾಡ್ತಾ ಹೋಗ್ತೀವಿ. ಆವಾಗ ಹೆಲ್ತ್ ಇಶ್ಯೂಸ್ಗಳಿಂದ ಅವ್ರು ಈಸಿಯಾಗಿ ಹೊರಗಡೆ ಬರೋಕ್ಕಾಗತ್ತೆ.
ಓಕೆ ಸರ್, ಹಾಗಾದರೆ ನೀವು ಹೇಳಿದ್ರಿ ಮರೆವು ಅನ್ನೋದು ಎಷ್ಟು ನೆನಪಿಟ್ಕೋಬೇಕು, ಯಾವುದನ್ನು ನೆನಪಿಟ್ಕೋಬಾರ್ದು ಅಂತ. ಮರೆವು ಅನ್ನೋದು ಸಂಬಂಧನ ಕಾಪಾಡ್ಕೊಳ್ಳೋದಕ್ಕೆ ಬರಬೇಕಾದಂಥ ಒಂದು ಮೊದಲನೇ ಒಂದು ಹಂತದಲ್ಲಿ ಇದು ಬರುತ್ತೆ ಅಂತ.
ಹೌದು
ಸರ್, ಹಾಗಿದ್ರೆ ಮರೆವು ಅಂತ ಹೇಳೋದು ಸಂಬಂಧಗಳಲ್ಲಿ ತುಂಬಾನೇ ಪ್ರಾಮುಖ್ಯತೆಯನ್ನ ಪಡೆಯುತ್ತೆ. ಯಾವ್ದು ಇಟ್ಕೋ ನೆನಪಿಟ್ಕೋಬೇಕು, ಯಾವ್ದು ನೆನಪಿಟ್ಕೋಬಾರ್ದು ಅಂತ ಹೇಳೋದು. ಸೊ ಮೆಮೊರಿ ಕರೆಕ್ಷನ್ ಅಂತ ನೀವು ಪದೇ ಪದೇ ಹೇಳ್ತಾ ಇರ್ತಾರಲ್ಲ, ಮೆಮೊರಿ ಕರೆಕ್ಷನ್ ಮೋಸ್ಟ್ಲಿ ಇದನ್ನೇ ಮಾಡ್ಕೊಂಡ್ರೆ ನಮಗೆ ತುಂಬಾನೇ ಒಳ್ಳೇದಾಗತ್ತೆ ಅನ್ಸುತ್ತೆ. ಅಂದ್ರೆ ಸಂಬಂಧಗಳನ್ನ ನಾವು ಕಾಪಾಡ್ಕೊಳ್ಬಹುದು ಅಂತ ಅನ್ಸುತ್ತೆ.
ಹೌದು,
ಮುಂದಿನ ಸಂಚಿಕೆಯಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಮಾತಾಡೋಣ. ಧನ್ಯವಾದಗಳು.
ಧನ್ಯವಾದಗಳು.